ವೀಕ್ಷಕರೇ, ಒಂದು ಸೂರು ಇರಲಿ ಅಂದರೆ ಮಕ್ಕಳನ್ನು ರಕ್ಷಣೆ ಮಾಡೋದಕ್ಕೆ, ಬದುಕೋದಕ್ಕೆ, ಬದುಕನ್ನು ಕಟ್ಕೊಳ್ಳೋದಕ್ಕೆ ಅಂತ ಹೇಳ್ತೀವಿ. ಬಂದಂಥ ಎಲ್ಲ ಸರ್ಕಾರಗಳು ಕೂಡ ಪ್ರತಿಯೊಬ್ಬರಿಗೂ ಒಂದು ಮನೆಯನ್ನು ಕಟ್ಟಿಸ್ಕೊಡ್ತೀವಿ ಅಂತ ಭರವಸೆಯನ್ನು ಕೊಡುತ್ತೆ. ಅದಕ್ಕೋಸ್ಕರ ಒಂದು ವಸತಿ ಇಲಾಖೆ ಅಂತಾನೆ ಒಂದು ಅದಕ್ಕೆ ಏರ್ಪಾಟು ಮಾಡಿಬಿಟ್ಟಿದ್ದಾರೆ. ಆದರೆ ತುಮಕೂರು ಜಿಲ್ಲೆಯಲ್ಲಿ ಕೊರಟಗೆರೆ ತಾಲೂಕು, ಅದು ಗೃಹ ಸಚಿವರ ಕ್ಷೇತ್ರ. ಗೃಹ ಸಚಿವರ ಕ್ಷೇತ್ರದಲ್ಲೇ ಕುಟುಂಬಕ್ಕೆ ಗೃಹ ಇಲ್ಲದೆ ಪರದಾಡ್ತಿರುವಂತಹ ಒಂದು ದಾರುಣ ಘಟನೆ ನಡೆದಿದೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ಗೃಹ ಸಚಿವರ ಕ್ಷೇತ್ರದಲ್ಲಿ ಗೃಹ ಇಲ್ಲದೆ ಕುಟುಂಬದ ಚಿತ್ತಾಗುತ್ತದ ಕಥೆ. ಸೊ ಈಗಾಗಲೇ ಯಾವೆಲ್ಲ ರೀತಿಯಾದಂತಹ ಪರಿಸ್ಥಿತಿಗಳನ್ನು ಜನ ಎದುರಿಸ್ತಾ ಇದ್ದಾರೆ ನೋಡ್ತಾ ಇದ್ದೀರಿ. ಒಂದು ಕಡೆ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾ ಇದೆ, ಮಳೆ ಸುರಿತಾನೇ ಇದೆ, ಮಳೆಯಿಂದ ಸಾಕಷ್ಟು ಜನ ವಸತಿಹೀನರಾಗಿದ್ದಾರೆ ಅಂತ. ಆದರೆ ಇಲ್ಲಿ ಒಂದು ಜನತೆ ಮನೆ, ಬಿದ್ದು ಹೋಗಿರುವಂಥ ಜನತೆ ಮನೆಯಲ್ಲಿ ನೂರ ಐವತ್ತು ವರ್ಷಗಳಿಂದ ಕುಟುಂಬ ವಾಸ ಮಾಡ್ತಾ ಇದೆ ಅನ್ನುವಂಥದ್ದು. ಮಳೆ ಬಂದರೆ ಜೀವ ಭಯದಲ್ಲಿನೇ ಇಷ್ಟು ವರ್ಷ ಜೀವನ ಕಳೆದಂಥ ಕುಟುಂಬಸ್ಥರು. ನಿಜಕ್ಕೂ ಅವ್ರಿಗೊಂದು ಶೌರ್ಯ ಪ್ರಶಸ್ತಿಯನ್ನು ಕೊಡಲೇಬೇಕು ಆ ಕುಟುಂಬದವರು. ಯಾಕೆಂದರೆ ಇಷ್ಟು ವರ್ಷ ಅದೇ ಒಂದು ಮನೆಯಲ್ಲಿ ಕೊರಟಗೆರೆ ತಾಲೂಕಿನ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಥರಟಿ ಗ್ರಾಮ, ಮುಖ್ಯ ರಸ್ತೆಯಲ್ಲೇ ಬರುವಂಥ ಗ್ರಾಮ ಇದು. ಮಂಜಮ್ಮ ತಿಮ್ಮಣ್ಣ ದಂಪತಿ ಮನೆಯಲ್ಲಿ ಮೂವರು ಹಿರಿಯ ಜೀವಗಳಿದ್ದಾರೆ. ಸರ್ಕಾರದ ಯಾವುದೇ ಯೋಜನೆ ಇಲ್ಲದೆ ಬದುಕು ಸಾಗಿಸ್ತಾ ಇರುವಂಥ ಕುಟುಂಬಸ್ಥರು. ಇನ್ನು ಸರ್ಕಾರಗಳು ಬಂದ್ರೆಷ್ಟು ಹೋದ್ರೆಷ್ಟು ಇಂಥವ್ರನ್ನ ನೋಡದೇ ಇದ್ದ ಮೇಲೆ ಅಲ್ಲಿ ಪಂಚಾಯತಿಗಳು, ಆಡಳಿತ ಏನು ಅಧಿಕಾರಿಗಳು ಇದ್ರೆಷ್ಟು ಬಿಟ್ಟರೆಷ್ಟು ಅಂತ. ನಾಲ್ಕು ವರ್ಷದಿಂದ ಒಂದು ಟಾರ್ಪಲ್ ಅಡಿಯಲ್ಲಿ ವಾಸ ಮಾಡ್ತಾ ಇದೆ ಎಂಟು ಜನ ಇರುವಂತಹ ಒಂದು ಕುಟುಂಬ. ಒಂದು ಟಾರ್ಪಲ್ನ ಕೆಳಗೆ ನಾಲ್ಕು ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ. ಇದಕ್ಕಿಂತ ನಿಕೃಷ್ಟವಾದಂತಹ ಜೀವನ ಇನ್ನೆಲ್ಲಿದೆ? ಅವರದ್ದೇನೋ ಆ ರೀತಿ ಜೀವನ, ಆದರೆ ಆ ರೀತಿ ಜೀವನ ಮಾಡೋದಕ್ಕೆ ಬಿಟ್ಟಿದ್ದಾರಲ್ಲ ಅಲ್ಲಿನ ಜನಪ್ರತಿನಿಧಿಗಳಾಗಲಿ, ಅಲ್ಲಿನ ಪಂಚಾಯಿತಿ ಆಗಲಿ, ಮತ್ತು ಏನಕ್ಕೆ ಇವರೆಲ್ಲ ಅಂತ ಪ್ರಶ್ನೆ ಮಾಡಲೇಬೇಕಾಗತ್ತೆ.
ಪಂಚಾಯತಿಯಲ್ಲಿ ಮನೆ ಮಂಜೂರಾಗಿದ್ದರೂ ಕೂಡ ಪಾಪ ಅವ್ರಿಗೆ ಕಂದಾಯ ಕಟ್ಟೋದಕ್ಕೆ ಹಣ ಇಲ್ಲ. ಅಂತಹ ಒಂದು ಬಡತನ ಇದೆ, ಕಿತ್ತು ತಿನ್ನೋ ಬಡತನ. ಎಂಟು ಜನ, ಮೂವರು ವಯೋವೃದ್ಧರು. ಆಧಾರ್ ಕಾರ್ಡ್ ನೋಡ್ತಾ ಇದ್ದೀರಿ, ಆಧಾರವೇ ಇಲ್ಲದಂಥ ಕಾರ್ಡ್ ಇದು. ನೋಡ್ತಾ ಇದ್ದೀರಿ, ಒಂದು ಟಾರ್ಪಲ್ ಕಟ್ಕೊಂಡು ನಾಲ್ಕು ವರ್ಷದಿಂದ ಆ ಮನೆಯಲ್ಲಿ, ಆ ಮನೆಯಲ್ಲಿ ಒಂದು ಸ್ನಾನಗೃಹ ಆಗಲಿ, ಶೌಚಾಲಯ ಆಗಲಿ, ಅದು ಮನೆ ಅಂತ ಅನ್ನಿಸ್ಕೊಳ್ಳತ್ತಾ ಹೋಗಲಿ, ತಾತ್ಕಾಲಿಕವಾಗಿ ಒಂದು ಶೆಡ್ ಹಾಕೊಂಡು ಅಥವಾ ಏನೋ ಒಂದು ಇರ್ಬೋದಪ್ಪ. ಆದರೆ ನೋಡ್ತಾ ಇದ್ದೀರಿ ಅವರ ಪರಿಸ್ಥಿತಿನ ಒಂದ್ಸತಿ ನೋಡಿ, ಎಲ್ಲಿರ್ತಾರೆ ಆ ಹೆಣ್ಮಕ್ಳು, ಏನು ಮಾಡ್ತಾರೆ, ಶೌಚಾಲಯದ ವ್ಯವಸ್ಥೆ ಏನು, ಸ್ನಾನ ಏನು, ನೋಡ್ತಾ ಇದ್ದೀರಿ. ವಯೋವೃದ್ಧರು, ಹಾಸಿಗೆ ಹಿಡಿದಿರೋಂಥವ್ರು, ಈ ಥರದೆಲ್ಲ ಸಮಸ್ಯೆ ಇದ್ದರೂ ಕೂಡ ಇಂಥ ಸರ್ಕಾರಗಳೆಲ್ಲವೂ ಕೂಡ ಬಂದರು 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 ಹೋದರು, ಬಡವರ ಉದ್ಧಾರ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ, ಬಡವರ ಕೈ ಹಿಡಿತೀವಿ ಅಂತ ಕೇವಲ ಬಡವರ ಮತ್ತು ರೈತರ ಹೆಸರನ್ನು, ಇಬ್ಬರ ಹೆಸರನ್ನು ಹೇಳಿ ಎಲ್ಲರೂ ಅಧಿಕಾರ ಅನುಭವಿಸಿದ್ರು, ಅವರು ದಪ್ಪಗಾದರು, ಅವರು ಗೂಟದ ಕಾರ್ನಲ್ಲಿ ಓಡಾಡಿದ್ರು. ಆದರೆ ಇವತ್ತು ಇಂಥ ಬಡವರಿಗೆ ಇಂದ ಇಂಥದ್ದೆಷ್ಟೋ, ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಮ್ಮ ಕಣ್ಮುಂದೆ ಕಾಣ್ತಾ ಇರೋಂಥದ್ದು. ಆದರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಅದೆಷ್ಟೋ ಕುಟುಂಬಗಳಿಗೆ ಯಾರು ಕೂಡ ಆಸರೆ ಇಲ್ಲದಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತಂದರೆ ನಿಜಕ್ಕೂ ಇವರಿಗೆ ಸಹಾಯ ಮಾಡದಂಥವರು ಅಧಿಕಾರದಲ್ಲಿ ಇದ್ರೇನು ಬಿಟ್ರೇನು ಅನ್ನೋಂಥ ಪರಿಸ್ಥಿತಿ ಅದು. ನೂರ ಐವತ್ತು ವರ್ಷದಿಂದ ಆ ಮನೆ, ನೂರ ಐವತ್ತು ವರ್ಷದ ಹಳೆಯ ಮನೆ, ಹಳೆಯ ಕಾಲದ ಮನೆ, ಜಂತೆ ಮನೆ ಅಂತ ಹೇಳ್ತೀವಿ. ಅಂದರೆ ಈ ತೀರುಗಳನ್ನು ಜೋಡಿಸಿ ಜೋಡಿಸಿ ಕಟ್ಟಿಸಿ ಕಟ್ಟಿರ್ತಾರೆ ಮರದ ಜಂತೆಗಳನ್ನು. ಅಂಥ ಮನೆ ಬಿದೋಗಿದೆ ಅದು ಆಗಲೇ. ಅದರಲ್ಲಿ ಮಳೆ ಬಂದರೆ ಸೋರುತ್ತೆ, ಇನ್ನೇನೋ ಆ ಆ ಮನೆಯ ಆಯಸ್ಸೇ ಮುಗಿದೋಗಿದೆ. ಆದರೂ ಕೂಡ ಧೈರ್ಯವಾಗಿ ಅದರಲ್ಲಿ ಎಂಟು ಜನ ಕುಟುಂಬಸ್ಥರು ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೂರು ಜನ ಹಿರಿಯರಿದ್ದಾರೆ, ಹೆಣ್ಮಕ್ಳಿದ್ದಾರೆ. ಕೊರಟಗೆರೆ ತಾಲೂಕಿನ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಥರ್ಟಿ ಗ್ರಾಮದಲ್ಲಿ ಯಾರಿಗೂ ಕೂಡ ಪೆನ್ಷನ್ ಬರ್ತಾ ಇಲ್ಲ. ನೋಡಿ, ಆದಾಯದ ಮೂಲನೇ ಇಲ್ಲ ಅವರಿಗೆ. ವೃದ್ಧಾಪ್ಯ ವೇತನ ಅಂತ ಕೊಚ್ಕೊಳ್ತೀವಿ, ಸರ್ಕಾರ ಇಂತಿಂಥ ವೇತನಗಳನ್ನೆಲ್ಲ ಕೊಡ್ತಾ ಇದೆ, ಹೆಣ್ಮಕ್ಳಿಗೆ ಬರ್ತಾ ಇರುವಂಥ ಹಣ ಯಾವುದು ಕೂಡ ಅವ್ರಿಗೆ ಬರ್ತಾ ಇಲ್ಲ. ನಾಲ್ಕು ವರ್ಷದಿಂದ ಒಂದು ಟಾರ್ಪಲ್ ಕೆಳಗೆ ಅವರ ವಾಸ, ಅಡಿಗೆ ಕೋಣೆನೇ ಅದು, ಶೌಚಾಲಯನೇ ಅದು. ಈ ಥರದ ಪರಿಸ್ಥಿತಿ ಅವರಿಗೆ. ಎಂಟು ಜನ ಇರುವಂತಹ ಮನೆ, ಹಿಂದೆ ಇವರಿಗೆ ಮನೆ ಮಂಜೂರು ಮಾಡಿದೆ ಅಂತ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯೆ ತಿಳಿಸ್ತಾರೆ, ದಾಕ್ಷಾಯಣಿ ಅನ್ನೋರು. ಆದರೆ ಅದನ್ನು ತಗೊಳ್ಳೋದಕ್ಕೆ, ಮನೆ ಕಂದಾಯ ಕಟ್ಟೋದಕ್ಕೆ ಹಣ ಇಲ್ಲ. ಹಣ ಇಲ್ದಿದ್ರೆ ನಾವು ಸ್ಯಾಂಕ್ಷನ್ ಮಾಡಬೇಕಾಗಿತ್ತು. ಇಂಥ ಪರಿಸ್ಥಿತಿಯನ್ನು ನೋಡಿ ನೀವು ಅವ್ರ ಹತ್ರ ಹಣವನ್ನು ಹೆಕ್ತೀರಿ ಅಂತಂದರೆ, ಹಣ ಕಟ್ಟೋದಕ್ಕೆ ಅವ್ರ ಹತ್ರ ಏನೂ ಆದಾಯದ ಮೂಲ ಇಲ್ಲ, ಆದರೂ ಅವ್ರಿಗೆ ಒಂದು ಮನೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ, ನಿಮಗೋಸ್ಕರ ಇರೋಂಥ, ಅಂದರೆ ನೀವು ಅವ್ರಿಗೋಸ್ಕರ ಇದ್ದೀವಿ ಅಂತ ಹೇಳ್ಕೊಳ್ತೀರಿ, ಯಾಕೆ ಸಾಧ್ಯ ಇಲ್ಲ? ಮನೆ ಕಟ್ಟೋದಕ್ಕೆ ಚೈತನ್ಯ ಇಲ್ಲದಂಥ ಬಡ ಕುಟುಂಬ ಅಂದರೆ ಅವರಿಗೆ ನಿವೇಶನ ಸ್ಯಾಂಕ್ಷನ್ ಆಗಿದೆ, ಮನೆ ಸಿಕ್ಕಿದೆ ಅವ್ರಿಗೆ, ಆದರೆ ಅದನ್ನು ಕಂದಾಯ ಕಟ್ಟಿ ಮನೆ ಕಟ್ಟೋದಕ್ಕೆ ಅವ್ರ ಹತ್ರ ಹಣ ಇಲ್ಲ. ಇರೋ ಮ ನೂರೈವತ್ತು ವರ್ಷದ ಹಳೆ ಮನೆಯಲ್ಲೇ ವಾಸ ಮಾಡ್ತಾ ಇದ್ದಾರೆ.
ಅನಾರೋಗ್ಯ ಪೀಡಿತರಾದಂತಹ ವೃದ್ಧೆ ತಾಯಿ, ವಯಸ್ಸಾದ ತಂದೆ ಇದ್ದಾರೆ ಅಲ್ಲಿ. ಆಸ್ಪತ್ರೆಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಇಲ್ಲ ಅವ್ರ ಹತ್ರ, ಇನ್ನು ಮನೆ ಕಟ್ಸ್ಕೊಳ್ಳೋದಕ್ಕೆಲ್ಲ ಆಗುತ್ತೆ. ಇಂಥ ನೋವು ಯಾವ ಕುಟುಂಬಕ್ಕೂ ಕೂಡ ಬರೋದು ಬೇಡ. ಎಂಟು ಜನ ಇದ್ದಾರೆ ಆ ಮನೆಯಲ್ಲಿ. ಅಕ್ಕಪಕ್ಕದ ಮನೆಯವರು ಚರಂಡಿ ಚರಂಡಿ ಇಲ್ಲ, ನೀರು ಚೆಲ್ಲಿದ್ದ ವಿಚಾರಕ್ಕೆ ಅವ್ರಿಗೆ ಬೈದಿದ್ದಾರೆ, ನಿಂದನೆ ಮಾಡಿದ್ದಾರೆ. ನಮ್ಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಆ ಕುಟುಂಬದವರು ಒದ್ದಾಡ್ತಾ ಇದ್ದಾರೆ. ನೋಡಿ, ಒಂದ್ಸತಿ ನೀವು ಆ ಕುಟುಂಬನ ನೋಡಿ, ಅವರೇನು ಶೋಕಿ ಮಾಡೋರಾ, ಕಾರ್ನಲ್ಲಿ ಓಡಾಡೋರಾ, ಬಂಗ್ಲೆಗಳ ಮೇಲೆ ಬಂಗ್ಲೆ ಕಟ್ಕೊಂಡಿರೋವಂಥವ್ರ? ಅಸಹಾಯಕ ಪರಿಸ್ಥಿತಿಯಲ್ಲಿ ಇವತ್ತು ಕೈ ಚೆಲ್ಲಿ ಕುಳಿತಿದ್ದಾರೆ. ಒಂದು ಟಾರ್ಪಲ್ ಕಟ್ಕೊಂಡು ಆ ಮನೆಗೆ ಹಾವು ಬಂದರೂ ಗೊತ್ತಾಗಲ್ಲ, ಚೇಳು ಬಂದರೂ ಗೊತ್ತಾಗಲ್ಲ. ನೋಡಿ, ಮಳೆ ನೀರೆಲ್ಲ ಹಿಡಿದಿರುವಂಥದ್ದು ಕೆಲವು ಕಡೆ. ಇಂಥ ಪರಿಸ್ಥಿತಿ ಇದೆ. ಅವ್ರನ್ನೆಲ್ಲ ವೃದ್ಧರನ್ನ ಶೌಚ ಮುಗಿಸ್ಕೊಂಬರೋಕ್ಕೆ ಎತ್ಕೊಂಡು ಕರ್ಕೊಂಡು ಹೋಗಿ ಬರಬೇಕು, ಆ ಥರದ ಪರಿಸ್ಥಿತಿ ಅವ್ರ ಮನೆಯಲ್ಲಿದೆ. ಅಧಿಕಾರಿಗಳು ಮನೆ ಕಂದಾಯ ಕಟ್ಟಿ ಅಂತ ಹದಿಮೂರು ವರ್ಷದಿಂದ ಹೇಳ್ತಾ ಇದ್ದಾರೆ. ಹದಿಮೂರು ವರ್ಷದ ಮನೆ ಕಂದಾಯ ಕಟ್ಟಿ ಅಂತ. ಪಾಪ ಅವ್ರಿಗೆ ಒಂದು ತಿಂಗಳದ್ದು ಕಟ್ಟುವಂಥ ಶಕ್ತಿ ಇಲ್ಲ, ಇನ್ನು ಹದಿಮೂರು ವರ್ಷದ ಎಲ್ಲಿಂದ ಕಟ್ತಾರೆ? ಸೊ ಬಡವರನ್ನ ಗೋಳು ಹೊಯ್ಕೊಳ್ಳುವಂಥ ಕೆಲಸ ಕೊರಟಗೆರೆ ಕ್ಷೇತ್ರದಲ್ಲೇ ಆಗ್ತಾ ಇದೆ ಅಂತಂದರೆ ಅಧಿಕಾರಿಗಳು ಗಮನ ಹರಿಸ್ತಿಲ್ಲ. ಇದರ ಬಗ್ಗೆ ಅಲ್ಲಿನ ಮಾನ್ಯ ಶಾಸಕರು ಹಾಗೆ ರಾಜ್ಯ ಸರ್ಕಾರದ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡಲೇ ಅವರಿಗೆ ಅಧಿಕಾರಿಗಳಿಗೆ ನಿರ್ದೇಶನ ಕೊಡಬೇಕು, ಈ ಸಮಸ್ಯೆ ಇವತ್ತು ಮುಕ್ತ ಆಗಬೇಕು ಅವರಿಗೆ ಅಂತ. nammakarnatakaTV ಕೈ ಮುಗಿದು ಕೇಳ್ಕೊಳ್ತೀವಿ, ಇಂಥ ಒಂದು ಬಡ ಮ ಪರಿಸ್ಥಿತಿಯಲ್ಲಿರುವಂತಹ ಜನರಿಗೆ ಸಹಾಯ ಆಗಲೇಬೇಕು.
ಒಂದು ಒಂದ್ ಭಾಗದಲ್ಲಿ ಒಂದು ಒಂದ್ ಭಾಗದಲ್ಲಿ ಬಿದ್ದೋಗೈತೆ, ಒಂದ್ ಗೋಡೆ ಬಿದ್ದೋಗೈತೆ, ಇನ್ನೊಂದು ಗೋಡೆ ಬಿದ್ದು ಮೇಲ್ ಚಾವಣಿ ಕುಸಿಯೋ ಭಯದಲ್ಲಿ ನಾವು
ಇಲ್ಲ ಸರ್, ನಾವು ಒಳಗಡೆ ಮನೆ ಕೆಳಗಿರ ಏನಾದ್ರು ಅಂತ ಮನೆ ಬಿ
ಒಂದಷ್ಟು ನೀರ್ ಬಿಡ್ರಿ ಅನ್ನೋ.
ನೋಡ ಅವತ್ತಿ ಇವತ್ತ ನಾಳೆ ಸಾಯಂಕಾಲ ನಮ್ಮನ್ನ ದೇಶ ಇಲ್ಲೊಂದು ಹಾವು ಬಂದು ನಮ್ ಕಡಿದ್ರು ನಮ್ಮನ್ನ ನೋಡೋ ದಿಕ್ಕ ಯಾರು ಇಲ್ಲ ಸರ್. ಮತ್ ಹಿಂಗ್ ಹಿಂಗ್ ಬಿದ್ದವೆ ಸರ್ ಮನೆ ದೇಶ ಹಿಂಗೆ ಸರ್. ಇಲ್ಲಿ ನಾವು ಇಲ್ಲಿ ಹೆಂಗ್ ಹೆಂಗ್ ಸರ್ ಜೀವನ ಮಾಡ್ಬೇಕು? ಮನೆ ಕೇಳೋದು ಇಲ್ಲಿ ಇಲ್ಲೊಂದ್ ಚರಂಡಿ ನೀರು ಮುಸುರೆ ತೊಳೆದ್ ನೀರೋರು ಅಲ್ಲಿ ಜಗಳ ಮಾಡ್ತಾರೆ ಪಕ್ಕದ ಮನೆಯವರು. ಇತ್ಲಿಂದ ಬಂದ್ರೆ ನೀರು ಸುಮ್ಕಿರ್ತಾರೆ. ನಾವು ಇಲ್ಲಿ ನೋಡಿ ಸರ್, ಇಲ್ಲಿ ನೀರು ಬಂದ್ರೆ ಅಲ್ಲ ಇಲ್ಲ.
ನೀರು ನಾವು ಚರಂಡಿ ಬಿಡ್ತೀವಲ್ಲ ನೀರು, ಅಂತ ನೀರು.
ಹೊಡ್ದಾಡ್ಬೇಡ್ರಿ ಯಾರು ಚೆನ್ನಾಗಿ ಯಾವತ್ತಿದ್ ನಾಳೆಗೆ ಹೋಗಾರ, ಯಾರು ಹೊತ್ಕೊಂಡು ಹೋಗಲ್ಲ, ಎಲ್ಲ ಬಿಟ್ಟೆ ಹೋಗೋದು.
ಈಗ ಏನೇನ್ ಆಗ್ಬೇಕು ತಾತ ನಿಮ್ಗೆ ಇಲ್ಲಿ?
ಏನಿಲ್ಲ ಸ್ವಾಮಿ, ಅದೇ ಮನೆ ಹಾಗಾದ್ಲು ಚರಂಡಿ, ಮನೆದು ಚರಂಡಿ.
ಹ್ಮ್ ಹ್ಮ್
ಪೆನ್ಷನ್ ಬೇಡವಾ?
ಹಾ,
ಪೆನ್ಷನ್
ಪೆನ್ಷನ್ ಬೇಕು. ರೇಷನ್ ಕಾರ್ಡ್ ಇದೆಯಾ ತಾತ?
ಐತಿ.
ಹಾ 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 ಪೆನ್ಷನ್ ಬರ್ತಿಲ್ಲ, ಮನೆ ಆಗ್ಬೇಕು, ಚರಂಡಿ ಆಗ್ಬೇಕು ಮನೆ ಮುಂದೆ.
ಹ್ಞೂ.
ಹ್ಮ್ ಹ್ಮ್
ಇನ್ನು ಕಾಲು ಕೈ ನಿಲ್ಲಲ್ಲ ಸ್ವಾಮಿ.
ಹಾ ಹಾ ನಿಮ್ಮ ಹೆಸರೇನ್ ತಾತ?
ನೋಡಿ ಜಾಸ್ತಿ. ಗೋವಿಂದಪ್ಪ.
ಗೋವಿಂದಪ್ಪ.
ಹಾಂ
ನಿಮ್ಗೆ ಇದುವರೆಗೂ ಪೆನ್ಷನ್ ಬಂದಿಲ್ವಾ ತಾತ?
ಹಾಂ, ಇಲ್ಲ, ಯಾತದು ಇಲ್ಲ ಸ್ವಾಮಿ,
ಪೆನ್ಷನ್ ಬರ್ತಿಲ್ವಾ? ಹಾ ಹಾ ಮನೆನೂ ಬಿದ್ದೋಗೈತೆ.
ಬಿದ್ದೋಗೈತೆ.
ಹಾ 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 ಅಜ್ಜಿ ಈಗ ಎದ್ದೊಳಕ್ಕಾಗಲ್ಲ.
ಹ್ಞೂ, ಏ ಇವತ್ತು ನಾಳೆ ಹೋಗ್ತೈತಿ ಇರೋದು.
ಹಾ ಹಾ ಹಾ
ಇಟ್ಟು ಇಳಿಯಲ್ಲ, ನೀವು ಗಂಜಿ ಕುಡಿಸ್ತಾರೆ, ಇಳಿಯಲ್ಲ, ಅದು ಹೊರ್ಟೋಗ್ತದೆ.
ಹಾ ಹಾ ಇನ್
ನಾನು.
ಅಲ್ಲಿ ಇಳಿಯಲ್ಲ.
ಯಾರು ಬಂದಿಲ್ವಾ ಇಲ್ಲಿ ಅಧಿಕಾರಿಗಳು ಯಾರು?
ಅಣ್ಣ, ನನ್ನ ಮಂಜಮ್ಮ, ನಾನು ಇಲ್ಲೇ ಇದ್ದೀನಿ.
ಹ್ಮ್ ಹ್ಮ್
ನಾನು ಹುಟ್ಟಿ ಇಷ್ಟು ಗಂಟೆ ಇಲ್ಲೇ ಇದ್ದೀನಿ.
ಹ್ಮ್
ನಮ್ಮ ಅಪ್ಪ ಅಮ್ಮನ ಸಾಕೊಂಡಿದ್ದೀನಿ. ನನ್ನ ಮದುವೆ ಹೋದ್ರು ಇಲ್ಲೇ ಬಂದಿದ್ದೀನಿ.
ಹ್ಮ್
ನಮ್ಗೆ ಬಲಿ ಹಿಂಸೆ ಕೊಡ್ತಾರಿಲ್ಲ.
ಹ್ಮ್
ನಮ್ನ ಏನನ್ನ ಅಲ್ಲಿ ಹೋಗೋದು, ಗೀಡೆ ಮಾಡ್ಕೊಳೋದು, ಕಂಪ್ಲೇಂಟ್ ಕೊಡೋದು, ಸುಳ್ಳ ಸುಳ್ಳು ಹೇಳೋ ಇದ್ ಮಾಡೋದು.
ಹ್ಮ್ ಹ್ಮ್
ನಮ್ ನಡಿಲಿ ಎಲ್ಲೂ ಒಂದಿಷ್ಟು ನೀರು ಇರಂಗಿಲ್ಲ.
ಹ್ಮ್
ಆ ಇಲ್ಲಿ ನಾವು ಒಂದೇನೋ ಕಸ ಗುಡ್ಸಕ್ ಬರಂಗಿಲ್ಲ.
ಹ್ಮ್
ಒಂದಿನ ಹೂವ ಕಟ್ಟಕ್ ಹೋಯ್ತಕ್ಕೆ ನಾಯಿ ಬೈಂದಂಗ್ ಬಂದ್ವು ಅಂತ ಎಲ್ಲ ಅಂದವ್ರು ಸರ್.
ಹ್ಮ್
ನಾವ್ ಎಷ್ಟೆಲ್ಲ ಪಾಠ ಬಿದ್ದಿದ್ದೀವಿ.
ಹ್ಮ್
ನಮ್ಮ ಅಪ್ಪ ಅಮ್ಮನ ಸಾಕೊಂಡಿದ್ದೀನಿ ನಾನು. ಯಾರು ನಮ್ಗೆ ಯಾರು ದಿಕ್ಕಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ನಮ್ಮ ಅತ್ತಿಗೆರೆಲ್ಲ ಅವ್ರು ಅವರು ಬಂದಿಲ್ಲ, ಅವರು ನೋಡಲ್ಲ, ನಾವೇ ನೋಡ್ತಾ ಇರೋದು.
ಹ್ಮ್ ಹ್ಮ್
ಇಷ್ಟೆಲ್ಲ ಅನ್ಕೊಂಡ್ ನಾವು ಅನುಭವಿಸ್ತಾ ಇದ್ದೀವಿ. ನಮ್ಗೆ ನಮ್ಗೆ ಏನೋ ಒಂದ್ ದಾರಿ ಇದ್ ಮಾಡ್ಕೊಡ್ರಿ ನಮ್ಗೆ.
ಹ್ಮ್ ಮನೆ ಕೂಡ ಬಿದ್ದೋಗೈತೆ ನಮ್ಮ.
ಹ್ಮ್, ಎಲ್ಲ ಬಿದ್ದೋಗೈತಿ.
ಹ್ಮ್ ಹ್ಮ್ ಎಷ್ಟು ಜನ ಇದ್ದೀರಮ್ಮ ಮನೇಲಿ ವಾಸ?
ಆರ್ ಜನ ಇದ್ದೀವಿ.
ಅದ್
ಆರು ಜನನು ಎಲ್ಲರೂ ಈಚೆ ಮಲ್ಕೋತೀರಾ, ಒಳಗಡೆ ಮಲ್ಕೊಳಕ್ಕಾಗಲ್ಲ.
ಹ್ಮ್, ಎಲ್ಲ ಐತೆ. ಇಲ್ಲ, ಬಿದ್ದೋಯ್ತು ನೋಡಿರಲ್ಲ ನೀವೇನ, ಎಲ್ಲ ಬಿದ್ದೋಯತಿ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಹಂಗಿ ದಿವ್ಸ ಏನೋ ನಮ್ಗೊಂದಿಟ್ಟು ಇದ್ ಮಾಡ್ಕೊಡ್ರಿ.
ಯಾಕೆ ಅಜ್ಜಿಗೆ ಹುಷಾರಿಲ್ವಾ?
ಇಲ್ಲ ಸಾಲೆ ನಾವಲ್ಲೇ ಐದು ವರ್ಷದಿಂದ ಮೂಲಿ ಬಿದ್ದೈತಿ.
ಹ್ಮ್ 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 ಹ್ಮ್
ಹಂಗ್ ಮಾಡಿದೀವಿ.
ಇವತ್ತು ಪೆನ್ಷನ್ ಬರಲ್ಲ ಸರ್.
ಬರಲ್ಲ, ಇಬ್ರಿಗೂ ಬರಲ್ಲ, ಇಬ್ರಿಗೂ ಬರಲ್ಲ ಸ.
ಮಾಡಿಸ್ಕೊಡ್ರಿ ಅಂದ್ರೆ ಅದ್ ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಅವ್ರು ಸರ್.
ಪೆನ್ಷನ್ ಬರಲ್ವಮ್ಮ?
ಹ್ಮ್ ಹ್ಮ್
ಎಷ್ಟು ಜನ ಇದಾರೆ ಪೆನ್ಷನ್ ಬರೋಂಥವ್ರು? ತಾತ ಅಜ್ಜಿ ಇಬ್ರಾ?
ಹ್ಮ್ ಇಬ್ರೇ.
ಹಾ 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 ಅವ್ರಿಬ್ರಿಗೂ ಕೂಡ ಪೆನ್ಷನ್ ಬರ್ತಿಲ್ಲ.
ಹ್ಮ್ ಇಬ್ರಿಗೂ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಯಾರಿಗಾದ್ರೂ ಏನಾದ್ರು ಅರ್ಜಿ ಗಿರ್ಜಿ ಕೊಟ್ಟಿದ್ರೆ ನಮ್ಮ ಏನಾದ್ರು ಮಾಡಿಸ್ಕೊಡ್ರಿ ಅಂತ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಮೆಂಬರ್ಗಳಿದಾರಲ್ಲ, ಅವ್ರಿಗೇನು ಮಾಹಿತಿ ಕೊಟ್ಟಿಲ್ಲ ಇದ್ರ ಬಗ್ಗೆ?
ಇಲ್ಲ, ನಾವ್ ಯಾರಿಗೂ ಕೊಟ್ಟಿಲ್ಲ ಸರ್. ಅವ್ರಿಗೆ ಹೇಳಿದ್ರೆ ನಾಳೆಗ್ ಬರ್ರಿ ಇವತ್ ಬರ್ರಿ ಅಂತ ಹೇಳ್ತಲ್ಲ ಅವ್ರು ಸ.
ಏನ್ ಹೇಳಿರೋ ಮಾಡ್ತಾ ಇಲ್ಲ ಸರ್.
ಯಾರು ಮಾಡ್ಕೊಟ್ಟಿಲ್ಲ ನಮ್ಮ ಅವ್ರಿಬ್ರಿಗೂನು.
ಹಾ ಹಾ ಹ್ಮ್ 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 ಏನೇನು ಅವಶ್ಯಕತೆ ಇದೆ ಈಗ?
ಹಂಗೆಲ್ಲ ಆಗೇತಿ.
ಮನೆ ಒಂದು ಮತ್ತೆ ಚರಂಡಿ ವ್ಯವಸ್ಥೆ
ಹೌದು
ಹ್ಮ್, ಚರಂಡಿ
ಆಗ್ಬೇಕು.
ಸರ್, ನಮ್ಗೆ ಅಷ್ಟೇ.
ನಮ್ಗೆ ಅಷ್ಟೇ ಸರ್, ನಮ್ಗೆ ಇನ್ನೇನು ಬೇಡ.
ಹ್ಮ್ ಹ್ಮ್ ಕುಡಿ ನೀರಿನ ಸೌಕರ್ಯ ಎಲ್ಲ ಇದೆಯಾ ನಮ್ಮಲ್ಲಿ?
ಹ್ಮ್, ಐತಿ.
ಹ್ಮ್ ನೀರಿನ ಸೌಕರ್ಯ ಇದೆ.
ಹ್ಮ್, ಐತಿ. ಕುಡಿಯೋ ನೀರಿಗೆ ಏನಿದ್ದಿಲ್ಲ.
ಹ್ಮ್ ಹ್ಮ್ ಎಲ್ಲ ಪ್ರಶ್ನೆ ಇದೆ.
ಅಷ್ಟ್.
ಸರಿ.
ಅಂಜನಮ್ಮ, ಇವ್ರಿಗೆ ಮನೆ ಹಾಕ್ಸ್ಕೊಡ್ರಿ.
ಹ್ಮ್ ಹ್ಮ್
ಬ ಭಾರಿ ತೊಂದರೆ ಇವ್ರಿಗೆ.
ಹ್ಮ್ ಹ್ಮ್
ಚರಂಡಿ, ತಾತನ ಪೆನ್ಷನ್ನು ಮಾಡಿಕೊಡ್ರಿ.
ಹ್ಮ್ ಹಾ ಹಾ
ಮನೆ ಹಾಕ್ಸ್ಕೊಟ್ರು ಕಟ್ಟಕ್ಕೂ ಶಕ್ತಿ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಏನೋ ಮಾಡಿ ಇದ್ ಮಾಡ್ಕೊಡ್ರಿ.
ನೀವ್ ಎಷ್ಟು ವರ್ಷದಿಂದ ನೋಡ್ತಿದ್ರಕ್ಕ ಅವ್ರನ್ನಿಲ್ಲಿ?
ಏನೋ ಬಾರಿ ನಾವ್ ಮದ್ವೆ ಆದ ವರ್ಷದಿಂದ ಇವ್ರನ್ನ ನೋಡ್ತಾ ಇದೀವಿ.
ಇದೇ ತರನೇ ವಾಸದಲ್ಲಿದ್ದಾರೆ.
ಇದೇ ತರನೇ ಅವ್ರಿ ಸರ್. ಎಲ್ಲ ಈಚೆಗಡೆಗೆ ಆರ್ ಜನನು ಮನೆಗೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಜ್ಜಿ ಇವತ್ತು ಅನ್ನಂಗೆ ನಾಳೆ ಅನ್ನಂಗೆ ಎಲ್ಲ ಈಚೆಗೆ ಊಟ ಅಡಿಗೆ ಎಲ್ಲ ದನ ಕರ ನೋಡರಿ ಬಚ್ಚಲಿಲ್ಲ ನೋಡ, ಡ್ರಮ್ ಇಕ್ಕೊಂಡಿರ್ತಾಗ ಅಲ್ಲೇ ನೀರು ಇಕ್ಕಂತಾವ.
ಹ್ಮ್.
ಅರೇದ್ ಹೆಣ್ಮಕ್ಳವೆ ನೀರು ಇಕ್ಕಣಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಗಂಡ್ ಮಕ್ಳು ನೋಡು ಹಂಗೆ ಏನನ ಇದ್ ಮಾಡಿ ಇದ್ ಮಾಡಿ ಹೆಣ್ಮಕ್ಳು ಅರೆದ ಹೆಣ್ಮಕ್ಳು ಏನನ್ನ ಬಚ್ಚಲಿಲ್ಲ ಮನೆ ಇಲ್ಲ ಏನನ್ನ ಮಾಡ್ಕೊಡ್ರಿ ಸರ್ ಚರಂಡಿ ಮನೆ.
ಹ್ಮ್ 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 ನೀವ್ ಇಲ್ಲೇ ಪಕ್ಕದ ಮನೆಯವರಾ?
ನಮ್ಮ ಹೆಸರು ಅಂಜನ. ಹ್ಞೂ ಇಲ್ಲೇ ರೀ ನಾವು ಇದೇ ಊರವ್ರೆ.
ಅಲ್ಲ, ಅಕ್ಕಪಕ್ಕದ ಮನೆಯವರೆಲ್ಲ ಅವ್ರ ಮೇಲೆ ಗಲಾಟೆಗೆ ಹೋಗ್ತಾರಂತಲ್ಲ, ಯಾವ ವಿಷಯಕ್ಕಕ್ಕ ಆ ತರ ಆಗೋದು?
ಅದೇ ಸರ್, ಇದೇ ಚರಂಡಿ ನೀರಿಲ್ಲ, ನೀರ್ ಹೋಗ್ತವೆ, ಅವ್ರಿಗೆ ಬಾ ಬಾರಿ ತೊಂದ್ರೆ.
ಹ್ಮ್ ಹ್ಮ್ ಹ್ಮ್
ಚರಂಡಿ ಇಲ್ಲ, ನೀರ್ ಹೋಗ್ತವೆ, ನೀರು ಇದಾವೆ ಎತ್ತೋಗ್ಬೇಕು ಸರ್.
ಹ್ಮ್ ಹ್ಮ್
ನೋಡಿ ಪಾತ್ರೆ ತೊಳ್ಕೊಂಡು ಎಲ್ಲ ಆಚೆ ಹಸ್ಕೊಂತಾರೆ.
ಹ್ಮ್
ಅದಕ್ಕೆ ನೀರು ಎಲ್ಲ ಜಗಳಕ್ಕೆ ಹೋಗ್ತಾರೆ, ಅಕ್ಕಪಕ್ಕದವ್ರು ಅಂತಾರೆ.
ಹ್ಮ್ ಸರ್ವರಿಗೂ ಸೂರು ಅನ್ನೋ ಒಂದು ಸರ್ಕಾರದ ಆದೇಶ ಇದ್ರೂ ಕೂಡ ಈ ಒಂದು ಗ್ರಾಮದ ಈ ಒಂದು ಮನೆಯ ಆರು ಜನ ಸದಸ್ಯರಿದ್ರೂ ಕೂಡ ಪ್ರತಿದಿನದ ವಾಸ ಇವರು ಒಂದು ಟಾರ್ಪಲ್ನ ಕೆಳಗಡೆ ವಾಸ ಮಾಡ್ತಕ್ಕಂಥದ್ದು. ಚಳಿ ಮಳೆ ಗಾಳಿಲೂ ಕೂಡ ಇವರು ಪ್ರತಿದಿನ ರಾತ್ರಿ ಆದ್ರೆ ಏನು ಕಾಡು ಪ್ರಾಣಿಗಳಾಗಿರ್ಬೋದು ಮತ್ತೆ ಹಾವುಗಳಾಗಿರ್ಬೋದು ಪ್ರತಿದಿನ ಇಲ್ಲಿ ಓಡಾಡ್ತಕ್ಕಂಥದ್ದು. ಇವರ ಮನೆಯ ಸಮೀಪದಲ್ಲಿರ್ತಕ್ಕಂಥ ಚರಂಡಿ ಕೂಡ ಚರಂಡಿನೂ ಆಗಿಲ್ಲ ಅನ್ನೋದು ಇವತ್ತು ಒಂದು ದೂರ ಆಗಿರ್ತಕ್ಕಂಥದ್ದು. ಮನೆ ಸುಮಾರು ಮೂರು ವರ್ಷದಿಂದ ಮನೆ ಬಿದ್ದೋದ್ರೂ ಕೂಡ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದಿಲ್ಲ ಅನ್ನೋದು ಇವರ ಏನು ಈ ಮನೆಯ ಸದಸ್ಯರ ಒಂದು ವಾದ ಆಗಿರ್ತಕ್ಕಂಥದ್ದು. ಆ ಮನೆ ಸದಸ್ಯರನ್ನ ಮಾತಾಡ್ಸೋಣ ಬನ್ನಿ, ಏನ್ ಹೇಳ್ತಾರೆ, ಏನಾಗಿದೆ ಈ ಮನೆ ಸಮಸ್ಯೆ ಅನ್ನೋದನ್ನ ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಿಮ್ಮ ಹೆಸರು ಸರ್? ಯಾವ ಊರಿದು?
ತಲ್ಟಿ ಸರ್.
ಏನಾಗಿದೆ, ಏನ್ ಸಮಸ್ಯೆ ಆಗಿರೋದು ನಿಮ್ಮ ಮನೆಯಲ್ಲಿ?
ಸರ್ ಏನಲ್ಲ, ನಮಗೆ ಮನೆ ಇಲ್ಲ ಇರಕ್ಕೆ. ಮನೆ ಬಿದ್ದೋಗಿ ಮೂರು ವರ್ಷ ಆಗಿದೆ. ನಮ್ಗೆ ಬಂದು ಆ ಮನೆ ಬಿದ್ದ ಮೂರು ವರ್ಷ ಆದ್ರು ಯಾವ ಅಧಿಕಾರಿಗಳು ಬಂದ್ರು, ತಹಸೀಲ್ದಾರ್ ಒಂದ್ಸಲಿ ಬಂದೋಗಿದ್ರು. ಬಂದ್ ಹೋಗಿದ್ಕೆ ಆಯ್ತಪ್ಪ ನಿಮ್ದೆಲ್ಲ ರೆಡಿ ಮಾಡ್ಕೊಟ್ಟು ದುಡ್ಡು ಬರಂಗ್ ಮಾಡ್ತೀವಿ ಸರ್ಕಾರ ಕಡೆಯಿಂದನ ಅಂತ ಹೇಳೋದ್ರು. ಹೇಳೋದಾದ್ಮೇಲೆ ಯಾರಿಗ ಬರೋರಿಗೆ ಬಂತು, ಬರ್ದವ್ರಿಗಿಲ್ಲ ಸರ್. ಅವರು ಬಂದವ್ರಿಗೆ ಅವರು ಮನೆ ಬರಲ್ಲ ಸರ್ಕಾರ ಇದು ಇದ್ರ ಕಡೆಯಿಂದ ಪಂಚಾಯತಿ ಕಡೆಯಿಂದ ಅಂದ್ರು. ನಮಗೆ ಮನೆ ಹಾಕೊಡ್ತೀವಿ ಕಟ್ಕ ಅಂದ್ರು. ನಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದಾಗೆ ಮನೆ ಎಲ್ಲಿ ಕಟ್ಕೊಂಬನ ನೀವೇ ಒಂದ್ ಸ್ವಲ್ಪ ಹೇಳ್ರಿ. ಅದ್ ಬಂದು ತಿರ್ಗಿ ಚರಂಡಿ ನೀರಿಂದ ಒಂದ್ ಸ್ವಲ್ಪ ಸಮಸ್ಯೆ ಸರ್. ಅಕ್ಕಪಕ್ಕ ನಮ್ಮ ಜಾಗಕ್ಕೆ ಬಿಡಬೇಡ ಜಾಗಕ್ಕೆ ಬಿಡಬೇಡ ಅಂತಾರೆ. ನಾವು ಕುಡಿಯೋ ನೀರೇ ಅದು ತೊಳ್ಕ ಮುಸ್ರೆ ತೊಳೆಯೋ ನೀರು ಎಲ್ಲ ಸಿ ಒಯ್ಬೇಕು, ಎಲ್ಲಿ ಬಿಡ್ಬೇಕು ನೀವೇ ಹೇಳಿ ಒಂದ್ ಸ್ವಲ್ಪ. ನೀವೇ ನೋಡ್ತಾ ಇದ್ದೀರ. ಇಲ್ಲಿ ಆರ್ ಜನ ನಾವು ವಾಸ ಇದ್ರು. ಇವತ್ತು ನಾಳೆ ಅಂಬ ನಮ್ಮ ಅಜ್ಜಿ ಸಹಾಯ ಮಠ ಐತಿ, ನತ್ತೆ ಮಾವು ಸಾಕೆ ನಾನಿದ್ದೀನಿ. ಆ ಇಲ್ಲಿ ಟಾರ್ಪಲ್ ಕಟ್ಕೊಂಡು ನಾವ್ ಇಲ್ಲಿ ಆರ್ ಜನನು ಇಲ್ಲೇ ಮನಿಕಂತೀವಿ.
ಅಲ್ಲ, ಇಷ್ಟೆಲ್ಲ ಇದ್ರೂ ಕೂಡ ಏನೋ ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಸಂಬಂಧಪಟ್ಟ ಪಿಡಿಒಗಳು ಕೇಳಕ್ ಹೋದಾಗ ತಾವು ತಾವು ಕೇಳಕ್ ಹೋದಾಗ ಏನೋ ಪಂಚಾಯತಿಗೆ ನಿಮ್ ಮನಗಂದಾಯ ಕಟ್ಟಿ ಅದಾದ್ಮೇಲೆ ಏನೋ ಮಾಡ್ತೀವಿ ಅಂತ
ಎಲ್ಲಾ ಮನಗಂದಾಯ ಕಟ್ರಿ ನೀವು ಇಷ್ಟು ವರ್ಷ ಕಟ್ಟಿಲ್ಲ ಅಂದ್ರು. ಸರ್ ಕಟ್ತೀವಿ, ನಮ್ಮ ಹತ್ರ ಇವಾಗ ದುಡ್ಡಿಲ್ಲ ಅಂದ್ರು ಇವತ್ತು ಬರ್ರಿ ನಾಳೆ ಬರ್ರಿ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ನಮಗೆ ದುಡ್ಡು ಆಗತಕ್ಕ ಹೋಗೋದ್ ಬೇಡ ಅಂತ ಇದು ಸುಮ್ಮನಿದ್ವಿ. ಇಲ್ಲಿ ಇವತ್ತು ಬಂದು ಬೆಳಗ್ಗೆನ ನಮ್ಮ ಮನೆ ಕೆಳಗಡೆಗೆ ನೀರ್ ಬಿಡ್ಬೇಡ್ರಿ ಅಂತ ಮನೆ ಪಕ್ಕದವರು ಜಗಳ ಮಾಡಿದ್ರು.
ಪ್ರತಿದಿನ ಅಕ್ಕಪಕ್ಕದ ಮನೆ ಜಗಳ ಆಗತ್ತೆ.
ಪ್ರತಿದಿನ ಜಗಳ ಆಗ್ತೈತೆ, ಮೇಲೂ ಕೆಳಗಡೆ ಎರಡು ಕಡೆಗೂ ಜಗಳ. ನಾವು ರೋಸ್ ಹತ್ಬಿಟ್ಟು ವಿಷ ಕುಡಿಯೋ ತಕನು ಹೋಗಿದ್ವಿ, ಎಲ್ಲ ಬಾಟ್ಲು ಎಲ್ಲ ಕೈಯಾಗ ಇಟ್ಕೊಂಡಿದ್ವಿ, ಎಲ್ಲ ಕುಡಿಯೋ ತಕನು ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಹಂಗಿದ್ರು ಇಲ್ಲಿ ಮೆಂಬರ್ಸ್ಗಳೇ ಆಗ್ಲಿ ಯಾರೇ ಆಗ್ಲಿ ಬಂದು ಏನ್ ನಿನ್ ಸಮಸ್ಯೆ, ಆಗ ಓಟ್ ಹಾಕ್ಬೇಕು ಮಾತ್ರ ಇಂಥವ್ರಿಗೆ ಹಾಕ್ರಿ ಅಂತ ಬರ್ತಾರೆ.
ಹ್ಮ್ ಹ್ಮ್
ಇವತ್ತು ಹಿಂಗ್ ಏನ್ ಸಮಸ್ಯೆ ಆಗೈತೆ ಅಂತ ಇಲ್ಲಿ ಬಂದು ನೋಡೋರು ಯಾರು ಅಲ್ಲ.
ಹ್ಮ್
ಅವ್ರು ಏನಿದ್ರು ಅವ್ರ ಲೆವೆಲ್ ತಕ್ಕನ ಇರೋದ್ ಇರೋರ್ನ ಸಹ ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತಾರೆ ಹೊರತು ನಿನ್ ಸಮಸ್ಯೆ ಏನಾಗೈತೆ ಅಂತ ನೋಡೋ ಮೆಂಬರ್ಸ್ಗಳೇ ಬಂದಿಲ್ಲ ಇಲ್ಲಿ.
ಹ್ಮ್ ಅಲ್ಲ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ಐಡಿ ಕೂಡ ಇದೆ.
ಹಾ, ಎಲ್ಲ ಐತೆ ಸರ್, ಎಲ್ಲ ಐತೆ ಸರ್, ಎಲ್ಲ ದಾಖಲೆ ನೋಡ್ರಿ.
ಅವೆಲ್ಲ ದಾಖಲೆಗಳಿದ್ರು ಕೂಡ ಕೇವಲ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮಾತಾಡ್ತಾರೆ ಅಂತ ನೀವು ಹೇಳ್ತಿರೋದು.
ನೀವೇ ನೋ ನೀವೇ ನೋಡ್ರಿ, ಓಟಿಂದ ಆಧಾರ್ ಕಾರ್ಡ್ ಐತೆ, ರೇಷನ್ ಕಾರ್ಡ್ ಐತೆ, ಎಲೆಕ್ಷನ್ I D ಅವೆ, ಅವೇನಿಲ್ಲ ಅಂತ ಅವು ಒಳಗಡೆ ಅವೆ, ನಾವು ತಂದಿಲ್ಲ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ನೀವೇ ಬಿದ್ದೋಗ ಮನೆಗೆ ನಾವ್ ಹೆಂಗಿರ್ಬೇಕು ನೀವೇ ಹೇಳ್ರಿ.
ಹ್ಮ್ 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 ಹ್ಮ್
ನೀವೇ ಅಲ್ಲಿ ನಾವು ಇಷ್ಟೊಂದು ನಾವೇನು ಹೇಳೋದ್ ಬೇಡ, ಸರ್ಕಾರ ಕಣ್ಣಿಲ್ವಾ?
ಹ್ಮ್
ಅಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಸರ್ಕಾರನೇ ಬಂದು ಕಟ್ಕೊಡ್ಲಿ ಹೇಳಿ ಸರ್, ಪಂಚಾಯತ್ ಕಡೆಯಿಂದಾನೇ ಬಂದು ಕಟ್ಕೊಡ್ಲಿ.
ಹ್ಮ್ ಹ್ಮ್
ಹ್ಮ್
ಈಗ ಸ್ವಚ್ಛ ಮನೆಗಳಾಗಿರ್ಬೋದು, ಶೌಚಾಲಯ ಇರ್ಬೋದು, ಮತ್ತೆ ಇನ್ನೊಂದು ಒಂದ್ ನಿಮಿಷ ನಿಮಿಷ ಶೌಚಾಲಯ ಇರ್ಬೋದು, ಮತ್ತೆ ಸ್ನಾನಗೃಹ ಆಗಿರ್ಬೋದು, ಎಲ್ಲದಕ್ಕೂ ಎಲ್ಲೂ ವ್ಯವಸ್ಥೆ ಮಾಡ್ಕೊಂಡಿದ್ರಿ ಈಗ?
ಶೌಚಾಲಯ ಸ ಎಲ್ಲ ಬಟ್ಟೆ ಕಟ್ಕೊಂಡು ಸ್ನಾನ ಮಾಡ್ತಾವ್ರೆ ಹೆಣ್ಮಕ್ಳೆಲ್ಲ.
ಹಾ ಹಾ ಹಾ
ಎಲ್ಲ ನೀವು ನೀವೇ ನೋಡ್ರಿ, ಬೇಕಾದ್ರೆ ಅದನ್ನು ತೋರಿಸ್ತೀನಿ.
ಹ್ಮ್ ಹ್ಮ್
ಬಟ್ಟೆ ಕಟ್ಕೊಂಡು ಸ್ನಾನ ಮಾಡ್ತಾ ಇದಾರೆ. ಶೌಚಾಲಯ ಅಂತ ನಮಗೆ ಮಾಡ್ಕೊಟ್ಟಿಲ್ಲ, ಯಾರು ಬಂದೂ ಇಲ್ಲ ನಮಗೆ ಮಾಡ್ಕೊಡ್ತೀವಿ ಅಂತ.
ಹ್ಮ್ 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 ಹ್ಮ್
ಆ ಪರಿಸ್ಥಿತಿ ಆಗಿದೆ. ಹೆಣ್ಮಕ್ಳು ಬಟ್ಟೆ ಮೇಲ್ಗಡೆ ನಿಂತ್ಕೊಂಡು ಸ್ನಾನ ಮಾಡೋದ್ ನೋಡ್ತಾರೆ ಗಂಡ್ಮಕ್ಳು, ನೋಡಿದ್ದಾರೆ.
ಹ್ಮ್ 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 ಹ್ಮ್
ಅವ್ರಿಗೆಲ್ಲ ಮೊನ್ನೆ ಜಗಳ ಮಾಡಿ ಬೈದಿದ್ದೀನಿ, ಹೆಣ್ಮಕ್ಳು ಸ್ನಾನ ಮಾಡುವಾಗ ಏನ್ ನೀವು ಕದ್ ನೋಡ್ತಾ ಇದೀರಂತ.
ಹ್ಮ್ ಹ್ಮ್
ಸೀರೆ
ಹ್ಮ್
ಇದೆಲ್ಲ ಬೇರೆ ಮನೆ, ಅವ್ರ ಮನೆ ಅಧಿಕಾರಿಗಳು ಮನೆ ಹೆಣ್ಮಕ್ಳಿಗೆ ಆದ್ರೆ ಸುಮ್ನೆ ಇರ್ತಾರ?
ಸೀರೆ ಕಟ್ಕೊಂಡು ಸ್ನಾನ ಮಾಡ್ತಾರೆ ಹೆಣ್ಮಕ್ಳು.
ಹಾ, ಸೀರೆ ಕಟ್ಕೊಂಡು ಪದರ ಕಟ್ಕೊಂಡು ಮಾಡ್ತಾ ಇದ್ದಾರೆ ಸ್ನಾನ.
ಹ್ಮ್ ಹ್ಮ್
ನೀವೇ ನೋಡ್ತಾ ಇದ್ದೀರಾ, ಬರ್ರಿ ಬೇಕಾದ್ರೆ ತೋರಿಸ್ತೀನಿ. ಬಟ್ಲು ಮನೆ ನಮ್ದು ಇದು ಐತೆ ಅಂದ್ರೆ ನೀವೇನ್ ಹೇಳ್ತೀರ ಅದನ್ನ ನಾವು ಗುರಿ ಹಾಕ್ತೀನಿ. ಬಟ್ಲು ಮನೆ ಐತೆ ಇಲ್ವಾ ನೀವೇ ನೋಡ್ರಿ. ಬಟ್ಲಿ ಮನೆ ಇಲ್ಲ, ಬಾತ್ರೂಮ್ಗೆ ಹೋಗ್ಬೇಕು ಅಂದ್ರೆ ಆ ಹುಡುಗರ್ನ ಇವ್ ಅಜ್ಜ ನಮ್ಮ ಅತ್ತೆ ನಮ್ಮ ಮಾವನ್ನ ಗುಟ್ಟಿ ಕರ್ಕೊಂಡು ಹೋಗ್ಬೇಕು ಎತ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಹಾ, ನಾವೇ ಇದನ್ನ ಸಮಸ್ಯೆ ಯಾರಿಗೆ ಹೇಳಿದ್ರು ಬಂದ್ ನೋಡ್ತಾರೆ ಹೊರತು ಅದಕ್ಕೆ ಸಮಸ್ಯೆ ಅಂತ ಬಗೆಹರಿಸಿಲ್ಲ.
ಹ್ಮ್ ಇದಿಷ್ಟು ಕೂಡ ಈ ಗ್ರಾಮದ ಏನು ತಮ್ಮ ಹೆಸರು ಸರ್?
ತಿಮ್ಮಣ್ಣ ಸರ್.
ತಿಮ್ಮಣ್ಣ ಮತ್ತು ದಂಪತಿಯ ಗೋಳಾಗಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿ ಏನು ಅಗ್ರಹಾರ ಗ್ರಾಮ ಪಂಚಾಯತಿ ಸೇರಿದ್ರು ಕೂಡ ತರಟಿ ಗ್ರಾಮದ ಈ ಒಂದು ಮನೆ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಮನೆಯಲ್ಲಿ ಹೆಣ್ಮಕ್ಳಿದ್ರು ಕೂಡ ಒಂದು ಶೌಚಾಲಯ, ಒಂದು ಸ್ನಾನಗೃಹ ಕೂಡ ಇಲ್ದಿರ್ತಕ್ಕಂಥದ್ದು. ಇನ್ನಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೋತಾರ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾಮನ್ ರವಿ ಜೊತೆ ಹರೀಶ್.
ಗಲಾಟೆ ಮಾಡ್ಕೊಳೋದ್ ಬೇಡ.
ಒಂದ್ ಒಂದ್ ಭಾಗದಲ್ಲಿ ಒಂದು ಒಂದ್ ಭಾಗದಲ್ಲಿ ಬಿದ್ದೋಗೈತೆ, ಒಂದ್ ಗೋಡೆ ಬಿದ್ದೋಗೈತೆ, ಇನ್ನೊಂದ್ ಗೋಡೆ ಬಿದ್ದು ಮೇಲ್ ಚಾವಣಿ ಕುಸಿಯೋ ಭಯದಲ್ಲಿ ನಾವು ಆ ಒಳಗಡೆ ಮನೆ ಕಾಣ್ತಾ ಇಲ್ಲ. ಇವತ್ತು ನಾಳೆ ಹಿಂಗೆ ಅನಾರೋಗ್ಯದಿಂದ ಬಳಲ್ತಾ ಇರೋ.
ನಾವು ಒಳಗಡೆ ಮನೆ ಕೆಳಂಗಿರಿ ಏನಾರು ಅಂತ ಮನೆ ಬೀಳೋ ಮನೆಗೆ ನಾವ್ ಹೆಂಗ್ ಸಹ ಇರ್ಬೇಕಿಲ್ಲಿ?
ಮನಮಯ
ನೋಡಂತ ಬಂದ್ ಬಂದ್ ವಾಪಸ್ ಹೋಗ್ತಾರೆ, ಯಾರು ಹೇಳಲ್ಲ.
ಅಲ್ಲ ಅಲ್ಲ, ಅಜ್ಜಿ ಅಜ್ಜಿನ ಅಜ್ಜಿಗೆ ಸಾಕಮ್ಮನು ನಿಮ್ಮ ಅಕ್ಕಯ್ಯನ ಒಂದ್ ತೊಟ್ಟು ನೀರ್ ಬಿಡ್ರಿ.
ಎಸ್, ನೋಡ್ತಾ ಇದ್ದೀರಿ, ಕೊರಟಗೆರೆ ತಾಲೂಕಿನ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಥರ್ಟಿ ಊರಿನ ಪರಿಸ್ಥಿತಿ, ಆ ಕುಟುಂಬದ ಪರಿಸ್ಥಿತಿ ಹೇಗಿದೆ ಅಂತ ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಕೊರಟಗೆರೆಯ ತಹಸೀಲ್ದಾರ್ ಮಂಜುನಾಥ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ, nammakarnatakaTVಯಿಂದ. ಸರ್, ಗೃಹ ಸಚಿವರ ಕ್ಷೇತ್ರ ಅನ್ನುವಂಥದ್ದು ಒಂದು ಹೆಮ್ಮೆ, ಆದರೆ ಆ ಒಂದು ಕ್ಷೇತ್ರದಲ್ಲೇ ಈ ಥರದ ಅನೇಕ ಎಕ್ಸಾಂಪಲ್ಗಳು ಕಣ್ಣಿಗೆ ಕಾಣ್ತಾ ಇದೆ. ಸರ್ಕಾರ ಹೇಳುತ್ತೆ ಯಾರಿಗೂ ಕೂಡ ಮನೆ ಇಲ್ಲದೆ ಇರಬಾರದು, ವಸತಿ ವಂಚಿತರಾಗಬಾರದು ಅಂತ. ಆದರೆ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಅಂದರೆ ಫಲಾನುಭವಿಗಳಿಗೆ ತಲುಪಬೇಕಾಗಿತ್ತು ಹಲವು ಸರ್ಕಾರದ ಯೋಜನೆಗಳು. ಯಾಕೆ ಏನಾಗಿದೆ ಅಂತ ಪರಿಶೀಲನೆ ಮಾಡಿದ್ರ? ಇದ್ರ ಬಗ್ಗೆ ವಿಷಯ ಗೊತ್ತಾಗಿದೆಯಾ ಹೇಗೆ ಅಂತ?
ಈಗ ವಿಷಯ ಗೊತ್ತಾಗಿದೆ ಸರ್. ತಮ್ಮ ರಿಪೋರ್ಟರ್ ಆದಂತ ಹರೀಶ್ ಅವರು ನಮ್ಮ ಗಮನಕ್ಕೆ ತಂದ್ರು.
ಓಕೆ,
ತಂದ ಕೂಡಲೇ ಈಗ ನನ್ನ ಸಂಬಂಧಪಟ್ಟ ಆರ್ ಐಗೆ ನಾನು ಅಲ್ಲಿ ಫೀಲ್ಡ್ ವೆರಿಫಿಕೇಶನ್ ಮಾಡಿ ಪೆನ್ಷನ್ಸ್ ಏನ್ ಸ್ಯಾಂಕ್ಷನ್ ಮಾಡ್ಬೇಕಾಗಿದ್ರೆ ಅದನ್ನ ಕೂಡಲೇ ಮಾಡಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ.
ಹಾಂ
ನಂತರ ಈಗ ಅವರು ನಿವೇಶನ ಸಮಸ್ಯೆ ಇದೆ, ಮನೆ ಇಲ್ಲ ಅಂತ ಹೇಳಿ ಕೂಡಗಿ ಮಾಹಿತಿ ಗೊತ್ತಾಯ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಪಂಚಾಯತಿ ವತಿಯಿಂದ ನಿವೇಶನ ರೈತರು ಮನೆ ರೈತರು ಅಂತೇಳಿ ಪಟ್ಟಿ ಮಾಡಿದಾರೆ ಈಗಾಗ್ಲೇ.
ಹ್ಞೂ ಹ್ಞೂ
ಈಗ ಆದ್ಯತೆ ಮೇರೆಗೆ ಅವ್ರಿಗೆ ಸರ್ಕಾರದಿಂದ ಏನ್ ಸವಲತ್ತು ದೊರಕಬೇಕು ಅದನ್ನ ಒದಗಿಸೋದಕ್ಕೆ ಅಗತ್ಯ ಕ್ರಮ ತಾಲೂಕು ಆಡಳಿತದಿಂದ ಕ್ರಮ ವಹಿಸ್ತೀವಿ ಸರ್.
ಓಕೆ ಸರ್, ಏನಂದರೆ ಕಂದಾಯ ಕಟ್ಟಿದ್ರೆ ಮನೆ ಅದೇ ನಿವೇಶನ ಕೊಡ್ತೀವಿ ಅಥವಾ ಮನೆ ಕೊಡ್ತೀವಿ ಅನ್ನುವಂಥದ್ದು ಅಲ್ಲಿನ ಹದಿಮೂರು ವರ್ಷದ ಮನೆ ಕಂದಾಯ ಕಟ್ಟಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ನಿಜ, ಅವ್ರಿಗೆ ಅವ್ರಿಗೆ ಒಂದು ತಿಂಗಳ ಕಂದಾಯ ಕೂಡ ಅಥವಾ ಮನೆ ನಡೆಸೋದಕ್ಕೆ ಕಷ್ಟ ಇದೆ ಅವ್ರ ಕೈನಲ್ಲಿ.
ಓಕೆ, ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅದಂಥದ್ದು ಏನಾದ್ರು ಇತ್ತಂದ್ರೆ ಅದನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದನ್ನ ಒಂದು ವಿಶೇಷ ರೆಸೊಲ್ಯೂಷನ್ ಮಾಡಿಕೊಂಡು ಏನ್ ಅಗತ್ಯ ಸೌಲಭ್ಯ ಕಲಿಸ್ಬೇಕು ಅದನ್ನ ಒದಗಿಸೋದಕ್ಕೆ ನಾವು ತಾಲೂಕು ಆಡಳಿತದಿಂದ ಅಗತ್ಯ ಕ್ರಮ ವಹಿಸ್ತೀವಿ.
ಹ್ಞೂ ಹ್ಞೂ ತಾವು ಭೇಟಿ ಕೊಡ್ಬೋದಾ ಸರ್ ಅಲ್ಲಿಗೆ?
ಖಂಡಿತವಾಗ್ಲೂ ಸರ್, ಹೋಗಿ ಬರ್ತೀನಿ ಸರ್, ನಾನು ಕೂಡ ಹೋಗಿ ಬರ್ತೀನಿ.
Okay okay, thank you Manjunath ಅವರೇ.
Thank you, thank you, thank you.
S, ಕೊರಟಗೆರೆಯ ತಹಸೀಲ್ದಾರ್ ಭೇಟಿ ಕೊಡ್ತೀನಿ ಅಲ್ಲಿಗೆ ಮತ್ತು ಸರ್ಕಾರದಿಂದ ಏನಾಗುತ್ತೆ ಅದನ್ನು ತ್ವರಿತವಾಗಿ ಆ ಒಂದು ರೆಸೊಲ್ಯೂಷನನ್ನು ನೋಡಿ ಬೇಗನೆ ಮಾಡಿಕೊಡುವಂಥ ಒಂದು ಕೆಲಸ ಮಾಡ್ತೀನಿ ಅಂತ. ಅದು ಇದೇ ಮೊದಲ ಬಾರಿಗೆ nammakarnatakaTV ವರದಿಯನ್ನು ನಮ್ಮ ಪ್ರತಿನಿಧಿ ಅವರಿಗೆ ತಿಳಿಸಿದ್ದಾರೆ. ಜೊತೆಗೆ ಈಗ ಖುದ್ದಾಗಿ ಅವರು ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಈ ವರದಿಯಿಂದನಾದರೂ ಎಚ್ಚೆತ್ತುಕೊಂಡಂತಹ ತಾಲ್ಲೂಕು ಆಡಳಿತ ಮತ್ತು ಅಲ್ಲಿನ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಆಡಳಿತ ಇವರೆಲ್ಲರೂ ಕೂಡ ಸಹಾಯ ಮಾಡಿ, ಕಷ್ಟದಲ್ಲಿರೋರಿಗೆ ಖಂಡಿತ ಸಹಾಯ ಮಾಡಿ. ನಿಮಗೆ ಅದಕ್ಕೆ ಯಾವ ರೂಲ್ಸು ರೆಗ್ಯುಲೇಷನ್ಸ್ಗಳು ಕೂಡ ಅಡ್ಡಿ ಆಗೋದಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ನೀವು ವಿವರಣೆ ಕೊಡ್ಬೋದು ಅವ್ರಿಗೆ, ಮೇಲಿನ ಅಧಿಕಾರಿಗಳಿಗೆ ಅಥವಾ ಇನ್ಯಾರೋ ಅಡ್ಡ ಹಾಕೋರಿಗೆ. ಈ ಪರಿಸ್ಥಿತಿಯನ್ನು ನೋಡಿ ಯಾರು ತಾನೇ ಅಡ್ಡ ಹಾಕಕ್ಕೆ ಮನಸ್ಸು ಬರುತ್ತೆ ಹೇಳಿ ನೋಡೋಣ. ಅವರ ಮನೆ ಪರಿಸ್ಥಿತಿಯನ್ನು ನೋಡಿ ಇಲ್ಲ ಅವ್ರಿಗೆ ಕಂದಾಯ ಕಟ್ಟಿಸ್ಕೊಂಡೇ ಕೊಡಿ ಅಂತ ಅಲ್ರಿ, ಶೋಕಿಗೋಸ್ಕರ ಏನೇನೋ ಖರ್ಚು ಮಾಡ್ತಾರೆ, ಏನೇನೋ ಸಭೆ ಸಮಾರಂಭಗಳನ್ನ ಮಾಡ್ತಾರೆ. ಇವರು ಕಂದಾಯ ಕಟ್ಟೋದಕ್ಕೆ ಯಾರಾದರೂ ಸಹಾಯ ಮಾಡೋದಿಲ್ವ? ದಯವಿಟ್ಟು ಆ ಒಂದು ಪರಿಸ್ಥಿತಿಯಲ್ಲಿರುವಂಥ, ತೀರಾ ನಿಕೃಷ್ಟ ಪರಿಸ್ಥಿತಿಯಲ್ಲಿರುವಂಥ ಕುಟುಂಬಕ್ಕೆ ಸಹಾಯ ಆಗಲಿ.